ವೀಕ್ಷಕರೇ, ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಸರ್ಕಾರಿ ಪ್ರೌಢಶಾಲೆ ಪಾಮನಕಲ್ಲೂರಿನಲ್ಲಿ ಅಶೋಕ್ ಪತ್ತಾರ್ ಅವರ ವಯೋನಿವೃತ್ತಿ ಸಮಾರಂಭ. ಮಸ್ಕಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಪಾವನಕಲ್ಲೂರಿನಲ್ಲಿ ಅಶೋಕ್ ಪತ್ತಾರ್ ಅವರ ವಯೋನಿವೃತ್ತಿ ಸಮಾರಂಭವು ಜರುಗಿತು. ಅಶೋಕ್ ಪತ್ತಾರ್ ಅವರು ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕೋರ್ವರ್ ಗ್ರಾಮದಲ್ಲಿ ಜನಿಸಿದರು. ಮೊಟ್ಟಮೊದಲು ಬಾಗಲವಾಡದಲ್ಲಿ ಹನ್ನೆರಡು ವರ್ಷ ಸೇವೆಯನ್ನು ಸಲ್ಲಿಸಿ ನಂತರ ಎಂಟು ವರ್ಷ ಸಿಆರ್ಪಿ ಆಗಿ ಮತ್ತೆ ಸೇವೆಯನ್ನ ಬಡ್ತಿ ಹೊಂದಿ ಅಮೀನ್ಗಡಕ್ಕೆ ಬಂದು ಸೇವೆ, ಅಲ್ಲಿಂದ ವರ್ಗವಾಗಿ ಪಾಮನಕಲ್ಲೂರಿಗೆ ಬಂದು ಐದು ವರ್ಷ ಸೇವೆ ಸಲ್ಲಿಸಿ ಒಟ್ಟು ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನ ಸಲ್ಲಿಸಿ ನಿವೃತ್ತಿಯನ್ನ ಹೊಂದಿದ್ರು. ಕಾರ್ಯಕ್ರಮದಲ್ಲಿ ಪತ್ತಾರ್ ಅವರ ಒಡನಾಡಿಗಳಾದ ಹನುಮಂತಪ್ಪ ದನ್ನೂರು ರವರು ಮಾತನಾಡಿ, ಪತ್ತಾರ್ ಅವರು ಬರೀ ಸ್ನೇಹಿತರಲ್ಲ, ನಾವು ಅವರು ಸಹೋದರರಂತೆ ಒಂದೇ ಮನೆಯ ಸದಸ್ಯರಂತೆ ಇದ್ದೆವು. ನಮ್ಮ ಮತ್ತು ಅವರ ನಡುವೆ ಯಾವುದೇ ರೀತಿಯ ಮುಚ್ಚುಮರೆ ಇಲ್ಲದೆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದರು ಎಂದು ಹೇಳುತ್ತಾ ಭಾವುಕರಾದರು. ಲಿಂಗಸಗೂರು ತಾಲೂಕಿನ ಅಕ್ಷರ ದಾಸೋಹ ಅಧಿಕಾರಿಗಳಾದ ಮಾರ್ಟಿನ್ ಅವರು ಮಾತನಾಡಿ, ಪತ್ತಾರ್ ಅವರಿಂದ ನಾನು ಬಹಳಷ್ಟು ಕಲಿತಿದ್ದೇನೆ ಮತ್ತು ನಾನು ಅಕ್ಷರ ದಾಸೋಹ ಅಧಿಕಾರಿಯಾಗಲು ಅವರೇ ಕಾರುಣಿಸಿಭೂ ಕಾರಣಭೂತರು ಎಂದು ಹೇಳಿ ಅವರನ್ನ ಕೊಂಡಾಡಿದ್ರು. ಈ ಸಂದರ್ಭದಲ್ಲಿ ಶಿವರಾಜ್ ಎಸ್ಡಿಎಂಸಿ ಅಧ್ಯಕ್ಷರು, ಬಸವರಾಜಪ್ಪ ಮುಖ್ಯ ಗುರುಗಳು, ಶ್ರೀಮತಿ ಸೌಮ್ಯ ಸಿಆರ್ಪಿ, ನಾಗಪ್ಪ ಸರ್, ಬಸವರಾಜ್ ಕ್ಯಾತನಗೌಡ, ಶ್ರೀಮತಿ ಸುರೇಖಾ ಬಸವರಾಜ್ ಕಲಗಿನ್ನಿ, ಶರಣಪ್ಪ ರೂಡ್ಗಿ, ಶ್ರೀಮತಿ ಪುಷ್ಪ ಮೇಡಂ, ಶುಭಂ ಭೋಸ್ಲೆ, ರವೀಂದ್ರ ಸುಧಾಕರ್, ಹುಸೇನ್ ಬಾಷಾ, ಶಶಿಧರ್ ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು, ಎಸ್ಡಿಎಂಸಿಯ ಸದಸ್ಯರಾದ ಅಮರೇಶ್ ಚಿಲ್ಕರ್ಗಿ, ಬಸನಗೌಡ ಸರ್ ಅವರು ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಶಾಲೆಯ ಸಿಬ್ಬಂದಿಗಳು ಮತ್ತು ಮುದ್ದು ಮಕ್ಕಳು ಮತ್ತು ಪತ್ತಾರ್ ಸರ್ ಧರ್ಮಪತ್ನಿ ಮತ್ತು ಕುಟುಂಬಸ್ಥರು ಭಾಗವಹಿಸಿದ್ರು.
ನಾನು ರಜೆಗೆ ಹೋಗದೆ ರಜಾ ಅವಧಿಯಲ್ಲೂ ಕೂಡ ಚಿಣ್ಣರ ಅಂಗಳ ಕೇಂದ್ರಗಳನ್ನು ಮಾಡಿ ಮಕ್ಕಳನ್ನು ಮುಖ್ಯವಾಹಿನಿಗೆ ತಂದೆ. ಆ ಒಂದು ಶ್ರೇಯಸ್ಸು ನಮ್ಮ ಮನೆಯ ನನ್ನ ಮಗನಿಗೂ ಕೂಡ ಅದು ಸಾಧನೆ ಆಯಿತು. ಇವತ್ತಿನ ದಿನ ಅವನು ಇಂಜಿನಿಯರ್ ಆಗಿದ್ದಾನೆ. ಆ ಪುಣ್ಯ ನನಗೆ ತಟ್ಟಿದೆ ಅನ್ನುವಂಥದ್ದಾಗೆ. ಹಾಗೆ ನನಗೆ ಜೊತೆಯಲ್ಲಿ ಮತ್ತು ಬಸವಣ್ಣ ಕ್ಯಾಂಪ್ನಲ್ಲಿ ಕೂಡ ಹೆಚ್ಚುವರಿಯಾಗಿ ಒಂದು ನನಗೆ ಕರ್ತವ್ಯ ನಿಭಾಯಿಸಲು ಕೊಟ್ಟರು. ಅಲ್ಲಿ ನಮ್ಮ ಎಸ್ ಡಿ ಎಂ ಸಿಯವರು ಕೂಡ ಬಹಳಷ್ಟು ಸಹಕಾರ ಮಾಡಿದರು. ಒಬ್ಬ ಮುಖ್ಯೋಪಾಧ್ಯಾಯ ಯಾವುದೋ ಒಂದು ಅಸ್ತವ್ಯಸ್ತ ಮಾಡಿದ್ದನ್ನು ಇಡೀ ಶಾಲೆಯನ್ನು ಸುಧಾರಣೆ ಮಾಡಿ ಅಲ್ಲಿ ಒಂದು ಉತ್ತಮವಾದಂಥ ವಾತಾವರಣ ಮಾಡಿ ಉತ್ತಮ ರೀತಿ ಶಾಲೆ ನಡೆಯುವಲ್ಲಿ ನಾನು ಮೂರ್ನಾಲ್ಕು ವರ್ಷ ಬಸವಣ್ಣ ಕ್ಯಾಂಪಲ್ಲಿ ಕೂಡ ಕೆಲಸವನ್ನು ಮಾಡಿದೆ. ಅದಾದ ನಂತರ ಸಿ ಆರ್ ಸಿ ಬಂದೆ. ಸಿ ಆರ್ ಸಿಯಲ್ಲಿ ಕೂಡ ಅನೇಕ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಅನೇಕ ರೀತಿಯ ನನ್ನ ಸ್ನೇಹಿತರು ಕೂಡ ಸಹಾಯವನ್ನು ಮಾಡಿದರು. ಅದಾದ ನಂತರ ನಾನು ಮತ್ತೆ ಬಡ್ತಿ ಮುಖ್ಯೋಪಾಧ್ಯಾಯ ಅಮೀನಗಡ ಶಾಲೆಗೆ ಬಂದೆ. ಅಮೀನಗಡ ಶಾಲೆಗೆ ಬಂದಾಗ ಕೂಡ ನಮ್ಮ ಎಸ್ ಎಂ ಸಿ ಅಧ್ಯಕ್ಷರು ಸಾಕಷ್ಟು ನನಗೆ ಸಹಾಯವನ್ನು ಮಾಡಿದರು. ಅನೇಕ ತೊಂದರೆಗಳು ಬಂದು ಆದರೂ ಕೂಡ ಈ ಮಕ್ಕಳ ಬ್ಯಾಂಕ್ ಖಾತೆಗಳನ್ನ ತೆರೆಯುವುದು, ಅವ್ರಿಗೆ ಸ್ಕಾಲರ್ಶಿಪ್ಗಳನ್ನ ಜಮಾ ಮಾಡೋದು, ಮತ್ತು ಬಿಲ್ಡಿಂಗ್ಗಳನ್ನು ಮಾಡೋದು, ಅನೇಕ ರೀತಿ ಬಂದು ಅವೆಲ್ಲವುಗಳನ್ನು ಅವರ ಸಹಾಯ ಸಹಕಾರದೊಂದಿಗೆ, ನನ್ನ ಸ್ನೇಹಿತರ ಮತ್ತು ಸಹೋದ್ಯೋಗಿ ಮಿತ್ರರ ಸಹಕಾರದೊಂದಿಗೆ ಅಲ್ಲಿಯೂ ಕೂಡ ಯಶಸ್ವಿಯನ್ನು ಹೊಂದಿ ನನಗೆ ಸರ್ಕಾರ ಮತ್ತೆ ಎರಡನೇ ಬಡ್ತಿಯನ್ನು ಕೊಟ್ಟಾಗ ನಾನು ಇಲ್ಲಿ ಪ್ರೌಢಶಾಲೆಗೆ ಬಂದೆ. ಇಲ್ಲಿ ಪ್ರೌಢಶಾಲೆಗೆ ಬಂದಾಗ ನನಗೆ ಚಿಂತೆ, ಇಲ್ಲಿವರೆಗೆ ಪ್ರಾಥಮಿಕ ಶಾಲೆಯಲ್ಲಿ ಪಾಠ ಮಾಡಿದ ನಾನು ಪ್ರೌಢಶಾಲೆಯಲ್ಲಿ ಯಾವ ರೀತಿ ಮಾಡೋದು, ದೊಡ್ಡ ಮಕ್ಕಳು ಮತ್ತು ಎಂತಿಂಥ ಪ್ರಶ್ನೆ ಕೇಳ್ತಾರೆ, ಅವರಿಗೆಲ್ಲ ನಾನು ರೆಡಿ ಆಗಬೇಕಲ್ಲ ಅನ್ನುವಂಥ ಚಿಂತೆಯಲ್ಲಿ. ಇನ್ನು ಕೆಲವು ಮಂದಿ ಇವರೆಲ್ಲ ಸಿ ಆರ್ ಪಿ ಅಲ್ಲಿ ಇಲ್ಲಿ ಅಡ್ಡಾಡ್ದವ್ರು, ಇವರೇನು ಮಹಾ ಪಾಠ ಮಾಡ್ತಾರಂತೂ ಕೂಡ ಅಂದ ಮಾತುಗಳು ಕಿವಿ ಬಿದ್ದಿದ್ದು. ಆದರೂ ಕೂಡ ಅದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡು ಸತತವಾಗಿ ಮನೆಯಲ್ಲಿ ಮಕ್ಕಳು.
ಯೋಚನೆ ಮಾಡ್ತಾ ಇದ್ದೆ. ಮಾತಾಡೋದು ಬಹಳ ಇದೆ, ಯಾವುದ್ರಲ್ಲಿ ಹೇಳಬೇಕು ಅಂತ ಗೊತ್ತಿಲ್ಲ. ಆದರೆ ಒಂದು ಕಂಪ್ಯಾರಿಟಿವ್ ಆಗಿ ಹೇಳ್ಬೇಕಂದ್ರೆ, ನಾನು ಕಲಿಯೋದ್ರಲ್ಲಿ ಕಲಿಸೋದ್ರಲ್ಲಿ ಪಿ ಜಿ ಕೋರ್ಸ್ ಮಾಡ್ದಂಗೆ ಇದ್ದೆ. ತುಂಬ ಮಂದಿಗೆ ಪಾಠ ಮಾಡಿದ್ದೀನಿ. ಪಾಠ ಮಾಡೋದಂದ್ರೆ ಆನ್ the spot English ಬಗ್ಗೆ ಏನಾದರೂ ಕಲಿಸಿರಂದ್ರೆ ಎಷ್ಟು ಹೊತ್ತಾದರೂ ಕಲಿಸ್ಬೋದು. ಆದರೆ ಇಲ್ಲಿ ಎಚ್ ಎಂ ಆಗಿ ಬರುವಾಗ ಬಹಳ ಏನು ಹೆಂಗು ಅಂತ ಒಂದು ಗೊಂದಲದಲ್ಲೇ ಸುಮ್ಮನೆ ಏನೋ ತಗೊಂಡೆ, ಗಾಳಿ ಬಂದಾಗ ಫಂಕ್ಷನಲ್ಲಿ ಇದ್ದೀನಿ.
ಬಟ್ ಆ ಅವಧಿಯ ಒಳಗೆ ನಾವು ಎಷ್ಟರ ಮಟ್ಟಿಗೆ ಯಾರ ಜೊತೆಯಲ್ಲಿ ಇನ್ವಾಲ್ವ್ ಆಗಿರ್ತೀವಿ, ಎಷ್ಟು ಸಮರ್ಪಕವಾಗಿ ಕೆಲಸ ಮಾಡಿರ್ತೀವಿ ಅನ್ನೋದು ಅದು ನಮ್ಗೆ ತೃಪ್ತಿ ಕೊಡುವಂಥ ಸನ್ನಿವೇಶಗಳನ್ನ ಇರುತ್ತೆ. ಇದೆಲ್ಲ ಬೋಧನಾ ವೃತ್ತಿಯಲ್ಲಿ ಏನಾಗ್ತಿದೆ ಅಂತಂದರೆ, ನಾವು ಅತಿ ಹೆಚ್ಚು ಜಾಸ್ತಿ ಮಕ್ಕಳ ಜೊತೆಯಲ್ಲಿ ಇರ್ತೀವಿ. ಮಕ್ಕಳಿಗೆ ನಾವೇನು ಹೆಚ್ಚು ಸಾಕಷ್ಟು ಕಲಿಸುವಂಥ ಇದರಲ್ಲಿ ತಲ್ಲೀನರಾಗ್ತೀವಿ, ಅಷ್ಟು ನಮಗೆ ಸಂತೋಷ, ಅದರಲ್ಲಿ ತೃಪ್ತಿ ಸಿಗ್ತದೆ.
Audio Jungle. Audio Jungle.